ಗಂಗಾ ಕಲ್ಯಾಣ ಬೋರ್ವೆಲ್ ಕೊಡಿಸ್ತೀವಿ. ಅವ್ನ್ ನೀರ್ ಬಿತ್ತು ಅಂತಂದ್ರೆ ಅವ್ನ ಸ್ವಂತ ಉದ್ಯೋಗ ಮಾಡ್ಕೊಂತಾನೆ, ಬೆಳೆ ಬೆಳಿತಾನೆ. ಕಾರ್ ಕೊಡ್ತೀವಿ ಸಾರಥಿ ಯೋಜನೆಯಲ್ಲಿ, ಅವನೆಲ್ಲೋ ಬಾಡಿಗೆ ದುಡ್ಕೊಂತಾನೆ. ಇವತ್ತು ಎರಡ್ ಸಾವಿರ ರೂಪಾಯಿ ನಾವ್ ಏನ್ ಕೊಡ್ತಾ ಇದ್ದೀವಿ, ಇವತ್ತು ನಾವು ಈ ಮೈಕ್ರೋ ಫೈನಾನ್ಸ್ ಅಲ್ಲಿ ಆತ್ಮಹತ್ಯೆಗಳು ನೋಡ್ತಾ ಇದೀವಿ. ನನಗನ್ಸಿದ್ದು ಅದು ತಪ್ಪೋ ಸರಿನೋ ತಮ್ಮ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಎರಡು ಸಾವಿರ ರೂಪಾಯಿ ಆದಾಯ ಬಂತು ಅಂದ ತಕ್ಷಣ ಲೋನ್ಗಳು ಮಾಡವ್ರೆ ನಮ್ಮ ಹೆಣ್ಮಕ್ಳು, ಯಾಕಂದ್ರೆ ಎರಡ್ ಸಾವಿರ ಬರ್ತದೆ, ನಾವು ಸಾಲ ತೀರ್ಸ್ಬೋದು ಅಂತೇಳಿ. ಆದ್ರೆ ಇವತ್ತು ಬೆಲೆ ಏರಿಕೆಗಳು ಜಾಸ್ತಿಯಾಗಿ ಅವರ ಮಾಸಿಕ ಬಡ್ಜೆಟ್ ಹತ್ತು ಸಾವಿರ ರೂಪಾಯಿ ಹೊರೆ ಆಯ್ತು ಅವ್ರಿಗೆ ಹೆಣ್ಮಕ್ಳಿಗೆ. ಆ ಹತ್ತು ಸಾವಿರ ರೂಪಾಯಿ ಹೊರೆನೂ ತೀರ್ಸಕ್ಕಾಗದೆ ಈ ಎರಡ್ ಸಾವಿರ ರೂಪಾಯಿ ಬರುವಂತದ್ದು ಸಾಕಾಗದೆ ಇವತ್ತು ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ ಅಲ್ಲಿ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಎರಡ್ ಸಾವಿರ ಕೊಟ್ಟು ಹತ್ತು ಸಾವಿರ ನಾವು ಎಲ್ಲೋ ಪರೋಕ್ಷವಾಗಿ ವಾಪಸ್ ತಗೊಂತಾ ಇದೀವಿ, ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ ಯಾರು ತಗೊಂತಾವ್ರೆ ಅಂತ ಹೇಳಿ. ಒಂದು ಗಾದೆ ಇದೆ ಅಧ್ಯಕ್ಷರೇ, ದಿನ ಮೀನ್ ಕೊಡೋ ಬದಲು ಮೀನ್ ಹಿಡಿಯೋದ್ ಕಲ್ಸಿ ಅಂತ ಹೇಳಿ. ಇವತ್ತು ಎರಡ್ ಸಾವಿರ ಕೊಟ್ರೆ ಅವ್ರು ಖರ್ಚು ಮಾಡ್ಕೊಂತಾರೆ, ಅದ್ರ ಬದಲಿಗೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಹೋಗೇ ಹೋಗ್ತದೆ ಅವ್ರಿಗೆ. ಇನ್ನೊಂದ್ ಸ್ವಲ್ಪ ದುಡ್ಡು ಹಾಕಿ ಆ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಮಾಡೋದಕ್ಕೆ ಯಾರು ಆಸಕ್ತರಿದಾರೋ ಅವ್ರಿಗೆ ಉದ್ಯೋಗ ಮಾಡೋದಕ್ಕೆ ಮಾಡಿ ಅವ್ರು ಇನ್ನೊಂದು ಐದು ಜನಕ್ಕೆ ಉದ್ಯೋಗ ಕೊಡ್ತಾರೆ. ಇದನ್ನ ಒಂದು ಸರ್ಕಾರ ಒಂದು ಪ್ರಯತ್ನವನ್ನು ಮಾಡ್ರಿ. ಟೈಲರಿಂಗ್ ಮಿಷಿನ್ ಟ್ರೈನಿಂಗ್ ಕೊಡ್ರಿ, ಏಳು ಸಾವಿರ ರೂಪಾಯಿ ಏಳುವರೆ ಸಾವಿರ ರೂಪಾಯಿ ಟೈಲರಿಂಗ್ ಮಿಷಿನ್ ಅವ್ರು ಕೊಡ್ರಿ. ತಿಂಗಳಿಗೆ ಮೂರ್ನಾಲ್ಕು ಐದು ಸಾವಿರ ರೂಪಾಯಿ ಅವರೇ ಸಂಪಾದನೆ ಮಾಡ್ಕೊಂತಾರೆ. ಅವ್ರಿಗೆ ತಟ್ಟೆ ಮಾಡುವಂತದ್ದು ಕೊಡ್ರಿ, ಬ್ಯೂಟಿಷಿಯನ್ ಟ್ರೈನಿಂಗ್ ಕೊಡ್ರಿ, ಕಂಪ್ಯೂಟರ್ ಟ್ರೈನಿಂಗ್ ಕೊಡ್ರಿ. ಈ ತರ ಕೊಟ್ಟಾಗ ಅವ್ರು ಇನ್ನೊಂದು ಐದು ಜನಕ್ಕೆ ಉದ್ಯೋಗ ಕೊಡ್ತಾರೆ ಅಧ್ಯಕ್ಷ. ಇದು ನನ್ನ ಒಂದು ಸಲಹೆ ಅಂತಕ್ಕಂಥದನ್ನ ತಾವು ಭಾವಿಸಿ ಗ್ರಾಮೀಣ ಅಭಿವೃದ್ಧಿ ನಮ್ಮದು ಬೆಂಗಳೂರು ಆಗಿದ್ರು ಕೂಡ ನಗರಸಭೆನೂ ಇದೆ, ಇಪ್ಪತ್ತು ಗ್ರಾಮ ಪಂಚಾಯತ್ನೂ ಇದೆ. ಮೂರು ಇರ್ತಕ್ಕಂತ ಒಂದು ವಿಚಿತ್ರವಾದಂತ ಕ್ಷೇತ್ರಗಳು ಕೂಡ ಬೆಂಗಳೂರು ಸುತ್ತಮುತ್ತಲು ಇದೆ. ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಗ್ರಾಮೀಣ ಅಭಿವೃದ್ಧಿ. ಇವತ್ತು ಜಿಲ್ಲಾ ಪಂಚಾಯತಿ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಏನ್ ಆಕ್ಷನ್ ಪ್ಲಾನ್ ನಡೀತದೆ, ಏನ್ ಅನುದಾನ ಬರ್ತದೆ ಕೇಳೋರಿಲ್ಲ, ಹೇಳೋರಿಲ್ಲ. ಅಟ್ಲೀಸ್ಟ್ ಅವರಿದ್ದಾಗ ಒಂದ್ ಸ್ವಲ್ಪ ಕುಡಿಯೋ ನೀರೋ ರಸ್ತೆ ಏನಾದ್ರೂ ಮಾಡ್ತಾ ಇದ್ರು. ಇವತ್ತು ಟಾಸ್ಕ್ ಫೋರ್ಸ್ ಅಲ್ಲಿ ನಮ್ಮ ಎಂ ಎಲ್ ಎಗಳಿಗೆ ಒಂದಷ್ಟು ಬೋರ್ವೆಲ್ ಕೊಡ್ತಾ ಇದ್ರು. ಈ ವರ್ಷ ಏನೂ ಇಲ್ಲ, ಬೋರ್ವೆಲ್ ಕೊಟ್ಟಿಲ್ಲ. ಈಗಾಗಲೇ ಬೇಸಿಗೆ ಬರೋದಕ್ಕೆ ಶುರುವಾಗಿದೆ. ದಯವಿಟ್ಟು ಟಾಸ್ಕ್ ಫೋರ್ಸ್ ಅಲ್ಲಿ ತಲಾ ಶಾಸಕರಿಗೆ ಒಂದು ಇಪ್ಪತ್ತೈದು ಬೋರ್ವೆಲ್ ಗಳನ್ನ ಕೊರಿಸ್ತಕ್ಕಂಥ ಒಂದು ಅವಕಾಶವನ್ನ ದಯವಿಟ್ಟು ತಾವು ಕೊಡಿಸಬೇಕಾಗ್ತದೆ. ಮತ್ತು ಎರಡು ವರ್ಷದಲ್ಲಿ ಇಲ್ಲಿಯವರೆಗೂ ನಮ್ಗೆ ಗ್ರಾಮೀಣ ಅಭಿವೃದ್ಧಿಗೆ ನಮ್ಗೆ ಬಿಜೆಪಿ ಶಾಸಕರಿಗೆ ಬಹುಶಃ ಆಡಳಿತ ಪಕ್ಷದವರು ಸ್ವಲ್ಪ ಜಾಸ್ತಿ ಕೊಟ್ಟಿರ್ಬೋದೇನೋ. ಮೊನ್ನೆ ಹತ್ತು ಕೋಟಿ ರೂಪಾಯಿ ಕೊಟ್ಟವ್ರೆ ಅಧ್ಯಕ್ಷ ಎರಡು ವರ್ಷದಲ್ಲಿ. ಬೆಂಗಳೂರು ಪರಿಸ್ಥಿತಿ ಹೆಂಗೆ ಅಂದ್ರೆ, ಬೆಂಗಳೂರು ನಗರ ಇವತ್ತು ಗ್ರಾಮೀಣ ಅಲ್ಲ, ಹೆವಿ ವೆಹಿಕಲ್ಸ್ ಓಡಾಡ್ತವೆ, ಐವತ್ತು ಟನ್ ಎಪ್ಪತ್ತು ಟನ್ ವೆಹಿಕಲ್ ಓಡಾಡ್ತಾ ಐತೆ. ಗ್ರಾಮೀಣ ಪ್ರದೇಶದ ಎಲ್ಲಾ ರಸ್ತೆಗಳು ಕೂಡ ಪೂರ್ತಿ ನಾಶ ಆಗಿ ಹೊಟ್ಟೋಗಿದೆ. ನೀವು ಅದಕ್ಕೆ ಪ್ರತಿ ಅಟ್ಲೀಸ್ಟ್ ಎರಡು ವರ್ಷಕ್ಕೊಂದ್ಸರಿ ನಾವು ಡಾಂಬರ್ ಹಾಕ್ಲಿಲ್ಲ ಅಂದ್ರೆ ರಸ್ತೆಗಳು ಹೊರಟೋಗ್ತದೆ. ಸೊ ಗ್ರಾಮೀಣ ಅಭಿವೃದ್ಧಿ ಸಚಿವರು ಪ್ರಭಾವಿ ಸಚಿವರಾಗಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ದಯವಿಟ್ಟು ಅವರು ನಮ್ಮ ಶಾಸಕರಿಗೆ ಪಕ್ಷಾತೀತವಾಗಿ, ಅದ್ರಲ್ಲೇನ್ ಬರೀ ಬಿಜೆಪಿ ಅವರು ಓಡಾಡ್ತಾರ ರೋಡಲ್ಲಿ, ಎಲ್ಲರೂ ಓಡಾಡ್ತಾರೆ. ಇವತ್ತು ನನ್ನ ಕ್ಷೇತ್ರಕ್ಕೆ ಬರಬೇಕಾದ್ರೆ ಮಾಗಡಿ ರೋಡ್ ನನ್ನ ಕ್ಷೇತ್ರಕ್ಕೆ ಬರ್ತದೆ, ತುಮಕೂರು ಹೆದ್ದಾರಿ ನನ್ನ ಕ್ಷೇತ್ರದಲ್ಲೇ ಬರ್ತದೆ, ಇಡೀ ಕರ್ನಾಟಕ ಮುಕ್ಕಾಲ್ ಭಾಗ ಅಲ್ಲೇ ಬರಬೇಕು. ದೊಡ್ಡಬಳ್ಳಾಪುರ ರೋಡ್ ನನ್ನ ಕ್ಷೇತ್ರಕ್ಕೆ ಬರ್ತದೆ, ಏರ್ಪೋರ್ಟ್ ರೋಡ್ ನಮ್ಮ ಕ್ಷೇತ್ರಕ್ಕೆ ಬರ್ತದೆ. ಎಲ್ಲ ಹೊರಗಡೆ ಬಂದಾಗ ರಸ್ತೆಗಳು ಹಾಳಾಗ್ತಾವಲ್ಲ, ಅದಕ್ಕೆ ಅಭಿವೃದ್ಧಿ ಕೊಡ್ಬೇಕಲ್ವ, ಅದರಲ್ಲಿ ಏನ್ ರಾಜಕೀಯ ಏನೈತೆ ಅದರಲ್ಲಿ? ಇದನ್ನ ತಾವು ದಯವಿಟ್ಟು R D P R minister ಅವ್ರಿಗೆ ಹೇಳಿ. ಯಾಕಂದ್ರೆ ಬಹಳಷ್ಟು ವಿಚಾರ ಬರ್ಕೊಂಡೆ, ಆದ್ರೆ ತಾವು ಸಮಯ ಕಡಿಮೆ ಕೊಟ್ಟಿರೋದ್ರಿಂದ ನಾನು ಏನ್ ವಿಚಾರ ಇದೆಯೋ ನೇರವಾಗಿ ಹೇಳ್ತಾ ಇದ್ದೀನಿ. ಮಧ್ಯದಲ್ಲಿ ಕೂಡ ಯಾರು ಮಂತ್ರಿಗಳನ್ನು ಕೂಡ ನಾನು ಆಗ್ಲೇ ಜಾರ್ಜ್ ಅವ್ರಿಗೆ ಹೇಳಿದೆ, ಸರ್ ನಾವು ಮಾತಾಡ್ಕೊಂಡ್ ಬಂದ್ವಿ ತಮಾಷೆಗೆ, ಹಂಗಂದ್ರೆ ನೀವು ಎದ್ದೇಳ್ತಾನೆ ಇದ್ದೀರಿ ಅಂತೇಳಿ. ನಾನು ಸಮಯ ಯಾರನ್ನು ಟೀಕೆನೂ ಮಾಡಕ್ ಹೋಗೋದಿಲ್ಲ. ಇಲ್ಲಿ ಏನಿದೆಯೋ ಅದನ್ನ ನಾನು ಮಾತಾಡ್ತೀನಿ ಅಧ್ಯಕ್ಷರೇ. ಜೊತೆಯಲ್ಲಿ ಇವತ್ತು ಜಲ್ ಜೀವನ್ ಮಿಷನ್ ಬಹಳ ಜನ ಮಾತಾಡಿದ್ದಾರೆ, ತುಂಬಾ ಕಳಪೆಯಾಗಿ ನಡೀತಾ ಇದೆ ಅಧ್ಯಕ್ಷ. ಯಾರ ಕಾರಣ ಅಂತ ಗೊತ್ತಿಲ್ಲ. ಅಲ್ಲಿ ಒಂದು ಲೋಕಲ್ ಆಗು ಕೂಡ ನಮ್ಮ ಪಿ ಡಿ ಒಗಳು ಕೆಲವು ಅಧ್ಯಕ್ಷರು ಸಹಕಾರ ಕೊಡ್ತಾ ಇಲ್ಲ ಅವ್ರಿಗೆ, ಬೇರೆ ಬೇರೆ ಕಾರಣಗಳಿಂದ. ಇಡೀ ರಸ್ತೆ ನಾವೇನೋ ಕಷ್ಟಪಟ್ಟರು ರಸ್ತೆಗಳನ್ನೆಲ್ಲ ಅಗದಾಕವ್ರೆ ಅದರಲ್ಲಿ. ಸೊ ಇದನ್ನ ತಾವು ದಯವಿಟ್ಟು ಪಿ ಡಿ ಒಗಳಿಗೆ, ಇ ಒಗಳಿಗೆ ಸೂಚನೆಯನ್ನ ಕೊಟ್ಟು, ಟೈಮ್ ಇದನ್ನ ಕೊಟ್ಟು, ಟೈಮ್ ಬೌಂಡ್ ಕೊಟ್ಟು ಅವರನ್ನು ಜವಾಬ್ದಾರಿ ಮಾಡಿ ಅದನ್ನ ಮಾಡ್ಬೇಕಿಲ್ಲ ಅಂದ್ರೆ ಅಲ್ಲಿ ಯಾರು ಸಹಕಾರ ಕೊಡ್ತಾ ಇಲ್ಲ. ಒಂದ್ ರೀತಿಯಲ್ಲಿ ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಎಲ್ಲ ವೇಸ್ಟ್ ಹಾಕೊಂಡು ಕುತ್ಕೊಂಡಿದೆ.